ಹರೇ ಶ್ರೀನಿವಾಸ. ನಂಬಿ ನೆಚ್ಚದಿರೆಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ನಂಬಿ ನೆಚ್ಚದಿರೆಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ಹಂಬಲಿಸುತ್ತಲಿರು ಹರಿಲೋಕ ನಂದವೆಂಬೋ ಪೀಯೂಷ ಪಾನ. ನಂಬಿ ನೆಚ್ಚದಿರೆಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ಹಂಬಲಿಸುತ್ತಲಿರು ಹರಿಲೋಕ ನಂದವೆಂಬೋ ಪೀಯೂಷ ಪಾನ. ನಂಬಿ ನೆಚ್ಚದಿರೆಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ದುರುಳ ಜನರ ಸಂಘವೆಂಬುದೇ ಎಂದಿಗೂ ನೊಣಬೆರಸಿದ ಊಟ. ಪರಮ ಭಗವತರ ಪದ ಸಂಘವೆಂಬುದೇ ಮಸ್ತಕ ಮಣಿ ಮುಕುಟ. ದುರುಳ ಜನರ ಸಂಘವೆಂಬುದೇ ಎಂದಿಗೂ ನೊಣಬೆರಸಿದ ಊಟ. ಪರಮ ಭಗವತರ ಪದ ಸಂಘವೆಂಬುದೇ ಮಸ್ತಕ ಮಣಿ ಮುಕುಟ. ಮರೆ ಮೋಸಗೊಳಿಸುವ ಸತಿಸೂತರೆಂಬೋರೆ ಕೇವಲ ಯಮಕಾಟ. ಮರೆ ಮೋಸಗೊಳಿಸುವ ಸತಿಸೂತರೆಂಬೋರೆ ಕೇವಲ ಯಮಕಾಟ. ಪರತತ್ವನಾದ ಶ್ರೀಹರಿಯನ ಭಜಿಸೋದೆ ವೈಕುಂಠಕ್ಕೆ ಓಟ. ನಂಬಿ ನೆಚ್ಚದಿರೆಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ಬಿದ್ದ ಕಾಳಿಗೆ ಕಾಳು ಕುಡಿ ಹಾಕುವುದೆಲ್ಲ ಹಾರಿ ಹೋಗುವ ಹೊಟ್ಟು. ಇದ್ದಾಗ ದಾನ ಧರ್ಮಗಳ ಮಾಡೋದು ಕೈವಲ್ಯಕ್ಕೆ ಮೇಟು. ಬಿದ್ದ ಕಾಲಿಗೆ ಕಾಳು ಕುಡಿ ಹಾಕುವುದೆಲ್ಲ ಹಾರಿ ಹೋಗುವ ಹೊಟ್ಟು. ಇದ್ದಾಗ ದಾನ ಧರ್ಮಗಳ ಮಾಡೋದು ಕೈವಲ್ಯಕ್ಕೆ ಮೇಟು. ಹೊದ್ದಿರುವರ ಕೊಂಡು ಆಸೆಯ ಪಟ್ಟರೆ ಹೋಗುವಿ ನೀ ಕೆಟ್ಟು. ಹೊದ್ದಿರುವರ ಕೊಂಡು ಆಸೆಯ ಪಟ್ಟರೆ ಹೋಗುವಿ ನೀ ಕೆಟ್ಟು. ಬುದ್ಧಿಹೀನರಿಗೆ ಪೇಳದಿರೆಲೋ ತತ್ವ ಸಾರ ಸುಂದರ ಗುಟ್ಟು. ನಂಬಿ ನೆಚ್ಚದಿರೆಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ.
ಅಲ್ಪಾಯುಷ್ಯವೇ ಈ ಶರೀರವು ಗಾಳಿಗಿಕ್ಕಿದ ದೀಪ. ಅಲ್ಪ ಸಂತೋಷಿಯಾಗುವುದು ನಿನಗೆ ನೋಡು ಹಾಲು ಸಕ್ಕರೆ ತುಪ್ಪ. ಅಲ್ಪಾಯುಷ್ಯವೇ ಈ ಶರೀರವು ಗಾಳಿಗಿಕ್ಕಿದ ದೀಪ. ಅಲ್ಪ ಸಂತೋಷಿಯಾಗುವುದು ನಿನಗೆ ನೋಡು ಹಾಲು ಸಕ್ಕರೆ ತುಪ್ಪ. ಬಲು ಪಂಥ ಮಾಡದಿರು ಜನುಮ ಜನುಮಗಳಲ್ಲಿ ಬಿಡದೆ ಸಂತಾಪ. ಬಲು ಪಂಥ ಮಾಡದಿರು ಜನುಮ ಜನುಮಗಳಲ್ಲಿ ಬಿಡದೆ ಸಂತಾಪ. ಸ್ವಲ್ಪ ಕಾಲಾದರೂ ಮಧ್ವ ಮತವೇ ಪೊಂದು ಭವವೇ ನಿರ್ಲೇಪ. ನಂಬಿ ನೆಚ್ಚದಿರೆಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ಹರಿಗರ್ಪಿಸದ ಕರ್ಮ ಆವುದಾದರೂ ಸೂಳೆಗಿಕ್ಕಿದ ವೇತ. ಹರಿಗೆ ವಿಶ್ವಾಸದಿ ಅಣು ಮಾತ್ರ ಅರ್ಪಿಸೆ ಅವನೇ ನಿರ್ಮಲ ಚೇತ. ಹರಿಗರ್ಪಿಸದ ಕರ್ಮ ಆವುದಾದರೂ ಸೂಳೆಗಿಕ್ಕಿದ ವೇತ. ಹರಿಗೆ ವಿಶ್ವಾಸದಿ ಅಣು ಮಾತ್ರ ಅರ್ಪಿಸೆ ಅವನೇ ನಿರ್ಮಲ ಚೇತ. ನಿರುತಾಗ್ರಸಕ್ಕೆ ಚಿಂತೆ ಮಜ್ಜದಲು ಒದಗುವುದು ಪುಣ್ಯವು ನಿನಗೇತ. ನಿರುತಾಗ್ರಸಕ್ಕೆ ಚಿಂತೆ ಮಜ್ಜದಲು ಒದಗುವುದು ಪುಣ್ಯವು ನಿನಗೇತ. ಅರಮಾನೆವಿಲ್ಲದೆ ದೃಢಮಾನ ದಿಪ್ಪೋದೆ ಸಂಪಾದನೆ ಭಕ್ತ್ಯ. ನಂಬಿ ನೆಚ್ಚದಿರೆಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ಭಾವವಿರಕುತಿಯ ಧರಿಸದಿದ್ದರೆ ನೋಡು ಆಗುವುದು ಖೇದ. ಸಾವಿರಕ್ಕೊಂದು ಮಾತು ಹರಿದಾಸ ನೆನೆಸೋದೆ ಪರಿಪರಿಯಲಿ ಸ್ವಾದ. ಭಾವವಿರಕುತಿಯ ಧರಿಸದಿದ್ದರೆ ನೋಡು ಆಗುವುದು ಖೇದ. ಸಾವಿರಕ್ಕೊಂದು ಮಾತು ಹರಿದಾಸ ನೆನೆಸೋದೆ ಪರಿಪರಿಯಲಿ ಸ್ವಾದ. ದೇವಕಿ ಸುತ ನಮ್ಮ ವಿಜಯ ವಿಠಲ ನಂಗ್ರಿ, ದೇವಕಿ ಸುತ ನಮ್ಮ ವಿಜಯ ವಿಠಲ ನಂಗ್ರಿ, ದೇವಕಿ ಸುತ ನಮ್ಮ ವಿಜಯ ವಿಠಲ ನಂಗ್ರಿ ತೀರಥ ಪ್ರಸಾದ. ಸೇವಿಸದ ನರ ನಿತ್ಯ ನರಕವಾಸಿ ಎನ್ನುತ್ತಲಿದೆ ವೇದ. ನಂಬಿ ನೆಚ್ಚದಿರೆಲೋ ನರಲೋಕ ಸ್ಥಿರವೆಂಬೋ ಅಂಬಲಿ ಪರಮಾನ. ಹಂಬಲಿಸುತ್ತಲಿರೋ ಹರಿಲೋಕನಂದವೆಂಬೋ ಪೀಯೂಷ ಪಾನ.
ನಂಬಿ ನೆಚ್ಚದಿರೆಲೋ ನರಲೋಕ ಸ್ಥಿರವೆಂಬೊ ಅಂಬಲಿ ಪರಮಾನ್ನ. ಹಂಬಲಿಸುತ್ತಲಿರು ಹರಿಲೋಕ ನಂದವೆಂಬೊ ಪೀಯೂಷ ಪಾನ. ನಂಬಿ ನೆಚ್ಚದಿರೆಲೋ ನರಲೋಕ ಸ್ಥಿರವೆಂಬೊ, ನಂಬಿ ನೆಚ್ಚದಿರೆಲೋ ನರಲೋಕ ಸ್ಥಿರವೆಂಬೊ, ನಂಬಿ ನೆಚ್ಚದಿರೆಲೋ ನರಲೋಕ ಸ್ಥಿರವೆಂಬೊ ಅಂಬಲಿ ಪರಮಾನ್ನ, ಅಂಬಲಿ ಪರಮಾನ್ನ, ಅಂಬಲಿ ಪರಮಾನ್ನ. ಹರೇ ಶ್ರೀನಿವಾಸ.